ನಮಸ್ತೆ ಸರ್.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ತಾವ ಹೆಸರು ಜ್ಞಾನಪ್ರಕಾಶ್ ಅಂತ.
ಯಾವ ಊರಿವು?
Thomyarpalya.
ಸರ್, ನೀವೇನ್ ಕೆಲಸ ಮಾಡ್ಕೊಂಡಿದ್ದೀರಿ?
ನಾವು ತೋಟದ ಕೆಲಸ ಮಾಡ್ತಾಯಿದ್ದೀವಿ. ಅದು ಬಿಟ್ಟರೆ ಹಸು ಇದು ಮಾಡ್ತಾಯಿದ್ದೀವಿ. ಇದು 2000 ಈಗ 25 ವರ್ಷದಿಂದ ಅದು ಹಸ ನೋಡಿಕೊಂಡು ಆರಾಮ ಮಾಡ್ತಾಯಿದ್ದೀವಿ. ನಾವು ಅಪ್ಪ ಮಕ್ಕಳು 3 ಜನ, 5 ಜನ ಮಕ್ಕಳು, 3, 2 ಹೆಣ್ಣು 1 ಗಂಡು. ನಾವು 5 ಜನ, ಅದರಲ್ಲಿ 3 ಜನ ನಾನು, ಮಗ, ನಮ್ಮ ಹೆಂಗಸ್ರು 3 ಜನ ಹಸ ನೋಡ್ಕೊಂಡು ಆರಾಮ ಮಾಡ್ತಾಯಿದ್ದೀವಿ.
ನೀವು ಡೈರಿ ಫಾರ್ಮಿಂಗಿಗೆ ಹೇಗೆ ಬಂದ್ರಿ?
ನಾವು ಒಂದು ಕರ ತಗೊಂಡು ಒಂದು ಕರದಿಂದ ಬೆಳೆದಿರೋರು ನಾವು. ಆ ಒಂದು ಕರದಿಂದ ಬಂದು ಹಸ ನೀರು ಕುಡಿಯೋಕ್ಕೂ ನೀರಿಲ್ಲದೆ ಹೊಂಟೋಯ್ತು. ಅದನ್ನು ಮಾರ್ಬಿಟ್ಟು ತಿರುಗಿ 3 ಬೋರ್ ಹಾಕಿ 3 ಬೋರ್ ಫೇಲ್ ಆಗಿಬಿಟ್ಟಿದೆ. 3 ಬೋರ್ ಫೇಲ್ ಆಗಿ 2 ವರ್ಷ ಹಂಗಾಗಿ ಸೌದೆಗೆ ಹೊಡಿತಾ ಇದ್ದು, ತಿರುಗಿ ಸೌದೆಗೆ ಮಾರ್ಬಿಟ್ಟು ಆಮೇಲೆ ತಿರುಗಿ ಹಸ ಸೇರಿಸ್ಕೊಂಡು ಈಗ 45 ಹಸ ಮಾಡಿದ್ದೀವಿ. ಈ ಒಂದು ದಿನಕ್ಕೆ ಬೆಳಗ್ಗೆ ಸಾಯಂಕಾಲ 300 ಲೀಟ್ರ್ ಹಾಲು ಹಾಕ್ತಾಯಿದ್ದೀವಿ. ಈಗ ಅದರಲ್ಲಿ ಈಗ ಡೈರಿಲಿ ನಾನು ಈಗ ಪ್ರೆಸಿಡೆಂಟ್ ಅಧ್ಯಕ್ಷರಾಗಿದ್ದೀನಿ. Thomyarpalya ಒಕ್ಕೂಟಕ್ಕೆ ಅಧ್ಯಕ್ಷ ಆಗಿದ್ದೀನಿ.
ನಿಮ್ಮ ಹತ್ರ ಯಾವ್ಯಾವ ಹಸು ಇದೆ, ಎಷ್ಟು ಹಸು ಇದೆ?
ಈಗ ಹಸ ನಾವು ನಮ್ಮ ಕಡೆ ನಮ್ಮ ಹತ್ರ ಕರುಗಳೆಲ್ಲ ಸೇರಿಸಿ 45 ಇದೆ. ಅದರಲ್ಲಿ ಬಂದು HF ಹಸ ಇದೆ, ಜೆರ್ಸಿ ಇದೆ, ಆಮೇಲೆ ಗಿರು ತಳಿ ಅರ್ಧ ಬರ್ಕೆ ಇದೆ. ಆಮೇಲೆ ಈ ಸತಿ ಅಲ್ಲಿ ಸ್ವಲ್ಪ ಫ್ಯಾಟ್ ಡಿಗ್ರಿ ಬರಲ್ಲ ಅಂದ್ಬಿಟ್ಟು ಈಗ ಕರೆಲ್ಲ ಚೇಂಜ್ ಮಾಡಿದ್ದೀವಿ, ಬೇರೆ ಇಂಜಿಸ್ ಕೊಟ್ಕೊಂಡು ಜೆರ್ಸಿಗೆ ಹಾಕೊಂಡಿದ್ದೀವಿ.
ಎಷ್ಟು ಲೀಟರ್ ಹಾಲು ಕೊಡ್ತಾರೆ?
ಈಗ ನಮ್ಮ ಹಸ ನೋಡಿದ ಈ ಹಸ 27 ಲೀಟ್ರ್ ಹಾಲು ಕರಿತಾ ಇದ್ದೆ. ಈಗ ಫಲ ಇದೆ, ಈಗ రెండు ಫಲ ಇದೆ. ಇದು ಮಾತ್ರ 25 ಲೀಟ್ರ್ ಹಾಲು ಬರ್ತಾ ಇತ್ತು. ಇದ್ರ ಮಗಳು ಈಗ ಕರ ಹಾಕಿದೆ, ಅದು ಹೋದ ಸತಿ 25 ಲೀಟ್ರ್ ಹಾಲು ಬರ್ತಾ ಇತ್ತು. ಈ ಸತಿ ಇವತ್ತು ಕರ ಹಾಕಿದೆ ಅದು.
ನೀವು ಹಾಲು ಹೇಗೆ ಡೈರಿಗೆ ಏನಾದ್ರು ಕೊಡ್ತೀರಾ?
ನಾವು ಡೈರಿಗೆ ಹಾಕೋದು.
ಹಾ.
ಡೈರಿಗೆ ಬೆಳಗ್ಗೆ ನಮ್ಮ ಹುಡುಗನೇ ಕರೆದು ಹಾಕೊಂಡು ಹೋಗ್ತಾ ಇದ್ದಾನೆ. ಬೆಳಗ್ಗೆ ಸಾಯಂಕಾಲ ಬೈಕ್ ಎತ್ಕೊಂಡು ಹೋಗಿ ಹಾಕ್ತಾನೆ.
ನಿಮಗೆ ಎಷ್ಟು ಕೊಡ್ತಾರೆ ಡೈರಿ ಅವ್ರ ಕಡೆ?
ನಮ್ಮ ಡೈರಿ ಕಡೆ ಬಂದು 34 ರೂಪಾಯಿ 10 ಪೈಸಾ ಒಂದು ಲೀಟ್ರಿಗೆ. ಆಮೇಲೆ 5 ರೂಪಾಯಿ ದುಡ್ಡು 90% ಆದರೆ ಲಾಭ ಸಿಕ್ಕುತ್ತೆ, ಇಲ್ಲಾಂದರೆ ನಷ್ಟ ಆಗುತ್ತೆ ನಮಗೆ.
ನೀವು ಈ ವೃತ್ತಿಗೆ ಹೇಗೆ ಬಂದ್ರಿ?
ನಾವು ಬಸ್ಟೆಲ್ಲ ಎಲ್ಲೆಲ್ಲಿ ಕೆಲಸಕ್ಕೆ ಹೋಗಿ ಬಂದಿರೋವ ನಾನು. ಎಲ್ಲಿ ಹೋದರೂ ನಮಗೆ ಇಲ್ಲಿ ಬೇರೆ ಮಾಡೋಕ್ಕೆ ಕೆಲಸ ಕಷ್ಟ ಆಗುತ್ತೆ. ಇದಾದರೆ ಆವತ್ತಾವತ್ತು ನಮ್ಮ 90 ರೂಪಾಯಿ ಊರಲ್ಲಿ ಇರ್ಬೋದು, ನಮಗೆ ಹೊಟ್ಟೆ ತುಂಬ ಊಟ ಮಾಡ್ಕೋಬೋದು ಇದ್ರ ಮಾಡ್ಕೊಂಡು. ಅದರಿಂದ ಈ ಹೊಸ ಮಾಡ್ಕೊಂಡು ಕಾಲ ಕಳೀತಾ ಇದ್ದೀವಿ.
ನೀವು ಬೇರೆ ಊರಲ್ಲೆಲ್ಲ ಕೆಲಸ ಮಾಡ್ತಾ
ಹೋಗಿದ್ದೀನಿ, ಕಲ್ ಕೆಲಸ ಹೋಗಿ ಗ್ಯಾಂಗ್ ಹಿಡಿದು ಕೂಡ ಮಾಡಿದ್ದೀನಿ. ಅಲ್ಲಿ ಏನು ಮಾಡೋಕ್ಕೆ ಸುಖ ಇಲ್ಲ. ಅಲ್ಲಿ ಎಲ್ಲಿ ಬಿಟ್ಬಿಟ್ಟು ಹೋದ್ರೆ 6 ತಿಂಗ ಒಂದು ತಿಂಗ ಒಂದು ವರ್ಷ ಮನೆ ಬಿಟ್ಟು ಹೋಗ್ಬೇಕಾಗುತ್ತೆ. ಇದ್ರೆ ನಾವು ನಮ್ಮ ಮನೇಲಿ ಇರೋಂಗೆ ಇರಲ್ಲ. ಅದರಿಂದ ಈ ಹೊಸ ತಿರ್ಗಾ 3 ಸತಿ ಚೇಂಜ್ ಮಾಡಿದ್ದೀನಿ, 4ನೇ ಸತಿ ಬಂದು ತಿರ್ಗಾ ಹೊಸ ಸೇರಿಸಿದ್ದೀನಿ.
ನೀವಲ್ಲಿ ಬೇರೆ ಊರಲ್ಲಿ ಕೆಲಸ ಮಾಡೋರ್ಗೆ ನಿಮ್ ಸಲಹೆ ಏನು?
ಅಲ್ಲಿ ಮಾಡಿದ್ರೆ ನಾನು ಇಲ್ಲಿಂದ ಹಾಲು ಕರ್ಕೊಂಡು ಹೋಗೋದು, ಹಾಲು ಕರ್ಕೊಂಡು ಹೋಗೋದು, ಅಲ್ಲಿ ಕೆಲಸ ಮಾಡೋದು, ಬಂದು ಬರ್ತಾ ಇದ್ದೆ.
ನೀವೀಗ ಹೈನುಗಾರಿಕೆ ಮತ್ತೆ ಅಗ್ರಿಕಲ್ಚರ್ ಎಲ್ಲ ಮಾಡ್ಕೊಂಡಿದ್ದೀರಾ. ಈಗ ಬೇರೆ ಬೇರೆ ಊರಲ್ಲಿ ಕೆಲಸ ಮಾಡ್ತಾರೆ ಬೆಂಗಳೂರು ಅಂತ ಜಾಗದಲ್ಲೆಲ್ಲ, ಅವ್ರಿಗೆಲ್ಲ ನೀವು ಹೆಂಗ್ ಇನ್ಸ್ಪೈರ್ ಆಗ್ತೀರಾ ಅಥವಾ ಏನ್ ಸಲಹೆ ಕೊಡ್ತೀರಾ?
ಯಾಕಂದ್ರೆ ನಾವು ನಮ್ಮ ಕಡೆ ನಮ್ಮ ಹತ್ರನೇ ಎಲ್ಲ ನಾವು ನಾವು ಅಲ್ಲಿ ಹೋಗಿ ಕಷ್ಟ ಬೇರೆ ಕಷ್ಟಪಟ್ಟು ದುಡ್ಡು ಅವ್ರಿಗೆ ಕೊಡೋದು ಬಿಟ್ಬಿಟ್ಟು ನಾವು ಹಸ ಗಿಸ ಎರಡು ಹಸ ತಕೊಂಡು ಮಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಆ ದುಡ್ಡು ನಾವೇ ಸಂಪಾದನೆ ಮಾಡ್ಕೋಬಹುದು. ಯಾಕಂದ್ರೆ ಅಲ್ಲಿ ಹೋಗಿ ಒಂದು ದಿನಕ್ಕೆ 400 ರೂಪಾಯಿ ದುಡಿಬೇಕು.
ಅಲ್ಲಿ ಹೋಗಿ ಬೆಳಗ್ಗೆಯಿಂದ ಸಂಜೆ ತನಕ ದುಡಿಬೇಕು. ಇದ್ರ ಇಲ್ಲಿ ಇದ್ರೆ ನಮ್ಮ ಇಷ್ಟ ಬಂದಾಗ ಮಾಡ್ಬೋದು ಕೆಲಸ. ಯಾರು ನಮ್ಮನ್ನು ಯಾರು ಕೆಲವರು ಯಾರು ಇಲ್ಲ.
ಹೌದು.
ಅದರಿಂದ ಒಂದು ನಾಲ್ಕು ಹಸ ಐದು ಹಸ ತಕೊಬಂದು ಮಡ್ಬಿಟ್ಟು ಆ ಹಸ ನೋಡ್ಕೊಂಡಿದ್ರೆ ನಮಗೂ ಒಳ್ಳೇದಾಗುತ್ತೆ.
ಸರ್, ಈಗ ನೀವು ಫಸ್ಟ್ ಹಸುನ್ ಹೆಂಗ್ ತಗೊಂಡ್ರಿ? ಅಂದ್ರೆ ಹೆಂಗೆ ಯಾವ ಬ್ರೀಡ್ ಅಂತ ನಿಮಗೆ ನೋಡಿ ಗೊತ್ತಾಗಿ ಹೆಂಗ್ ಆಯ್ಕೆ ಮಾಡ್ಕೊಂಡ್ರಿ?
ನಾವು HF ಹಸ ಬೇಕಂತ ತಗೊಂಡಿದ್ವಿ. ಫಸ್ಟ್ ತಮಿಳ್ನಾಡು ತಗೊಬಂದಿದ್ದು, ಈ ಹಸನ ತಗೊಬಂದಿದ್ದು ಫಸ್ಟ್. ಇದು ಈ ವೈಟ್ ಎರಡು HF ಹಸ ಅಂತ ತಗೊಬಂದಿದ್ದು. ಆಮೇಲೆ ಅದನ್ನ ನಮ್ಮ ಕಡೆ ಕರ್ಕೊ ಎತ್ಕೊ ಇಟ್ಕೊ ಬಂದು ನಮ್ಮ ಫೀಡ್ ನಮ್ಮ ಹಸನ್ ಅದರಲ್ಲಿ ಹುಟ್ಟಿರೋದು ಆ ಕರ. ನಮ್ಮ ಇಂಜೆಕ್ಷನ್ ಕೊಟ್ಟಿರೋದು, ನಮ್ಮ ಒಕ್ಕೂಟದಲ್ಲಿ ಕೊಟ್ಟಿರೋ ಇಂಜೆಕ್ಷನ್ ಅದು ಕೊಟ್ಟಿರೋದು. ಇದು ಫಸ್ಟ್ ತಮಿಳ್ನಾಡಲ್ಲಿ ತಗೊಬಂದಿದ್ದು ಎರಡು ಹಸ.
ಈಗ ಹಸುದು ಮೇವೆಲ್ಲ ಹೇಗೆ ನೀವೇ ಬೆಳೆಸ್ತೀರಾ, ತರ್ತೀರಾ?
ನಾವು ಫಸ್ಟು ನಾವು ಹಸುಗೆ ನಾವು ಬೆಳೀತಾ ಇದ್ದು. ಈಗ ಏನು ನಮ್ಮ ಊರ್ಗಡೆ ಮಳೆ ಏನಿಲ್ಲ, ಅದರಿಂದ ನಾವು ತಂದೆ ಹಾಕ್ತಾ ಇದ್ದೀವಿ. ಒಂದು ವಾರಕ್ಕೆ ಒಂದು ಲೋಡ್ ಗಡ್ಡೆ ಆಗುತ್ತೆ, 10,000 ಆಗುತ್ತೆ ಒಂದು ಲೋಡ್ ಗಡ್ಡಿ.
ನೀವೀಗ ಅದು ಹಾಲ್ ಮಾರ್ತೀರಲ್ಲ, ಆ ದುಡ್ಡಿಂದ ಏನಾದ್ರು ಕವರ್ ಆಗತ್ತಾ?
ಹೌದು. ಈಗ ರಿಕವರಿಗೆ ಈಗ ಅದಕ್ಕೆ ಹಸುಗೂ ಅದಕ್ಕೂ ಮೇಂಟೈನ್ ಆಗುತ್ತೆ. ಇದ್ರ ಸ್ವಲ್ಪ ನಮಗೆ ನಮ್ಮ ಕಂಬಳ ಮಿಚ್ಚಾಗುತ್ತೆ. ಮೂರು ಜನ ದುಡಿತೀವಿ, ಅದು ಮೂರು ಜನ ದುಡಿಯೋದು, ಅದಕ್ಕೆ ಸ್ವಲ್ಪ ಕಂಬಳ ಮಿಚ್ಚಾಗುತ್ತೆ.
ಯಾವ ಹಸುಗ್ ಮೇಂಟೆನೆನ್ಸ್ ಜಾಸ್ತಿ ಬೇಕಾಗುತ್ತೆ?
ಮೇಂಟೆನೆನ್ಸು ಬಂದು HF bus ಒಟ್ಲಿ ಮೇಂಟೆನೆನ್ಸ್ ಬಂದು HF ಬಸ್ಗೆ ಜಾಸ್ತಿ ಮೇಂಟೈನ್ ಆಗೋದು. ಅದು ಏನು ಹಾಕ್ತೀವೋ ಅದು ಜಾಸ್ತಿ ಹಾಕಿದ್ರೆ ಮಾತ್ರ ಹುಲ್ಲು ಯಾವ ಫೀಡ್ಸು ಹಸಿಟ್ಟು ಜಾಸ್ತಿ ಹಾಕಿದ್ರೆ ಮಾತ್ರ ಸ್ವಲ್ಪ ಹಾಲು ಜಾಸ್ತಿ ಬರುತ್ತೆ. ಒಣ ಮೇವು ಕೊಟ್ಕೊಂಡಿದ್ರೆ ಹಾಲು ಬರೋ ಕಮ್ಮಿ. ಒಣ ಮೇವಲ್ಲಿ ಏನು ಹಾಲಿಲ್ಲ. ನಾವು ಹಾಕೋದು ಫೀಡ್ಸು ಹಸಿಟ್ಟು, ಅದರಿಂದನೇ ಹಾಲು ಕರಿತಾ ಇರೋದು ನಾವು.
ಈಗ ಹಸುದ ಆರೋಗ್ಯ ಎಲ್ಲ ಹೇಗೆ?
ಪರವಾಗಿಲ್ಲ, ಯಾಕಂದ್ರೆ ಬಿಸಿಲಲ್ಲಿ ಸ್ವಲ್ಪ ಜೆರ್ಸಿ ಹಸಲ ಸ್ವಲ್ಪ ಬಿಸಿಲಿಗೆ ಸ್ವಲ್ಪ ಸುಲ್ ಬಿಡುತ್ತೆ. HF bus ಆದ್ರೆ ಏನಾಗೋದಿಲ್ಲ, ಸೈಲೆಂಟ್ ಆಗಿರುತ್ತೆ. ಬಿಸಿಲು ಜಾಸ್ತಿ ಆದ್ರೆ ಜೆರ್ಸಿ ಹಸ ಮೇಂಟೆನೆನ್ಸ್ ಕಮ್ಮಿ.
ಈಗ ಹಸು ಆರೋಗ್ಯ ಏನಾದ್ರು ತಪ್ಪದಾಗಿಲ್ಲ ಏನಾದ್ರು ಹತ್ರದಲ್ಲೇ ಡಾಕ್ಟರ್?
ಡಾಕ್ಟ್ರು ಗೌರ್ಮೆಂಟ್ ಡಾಕ್ಟ್ರು ಇರ್ತಾರೆ. ನಮ್ಮ ಕಡೆನೇ ಏವರ್ಗರು ಒಬ್ರು ಇರ್ತಾರೆ, ಹಾಕಿದ್ದಾರೆ ಡೈರಿಯಿಂದ. ಆಮೇಲೆ ಟೋಕನ್ ಹಾಕಿದ್ರೆ ಅಲ್ಲಿಂದ ಸಿಂಗನಲ್ಲೂರಿಂದ ಬರ್ತಾರೆ. ಪರವಾಗಿಲ್ಲ, ಅದಕ್ಕೆ ಡಾಕ್ಟರ್ ಮೇಂಟೆನೆನ್ಸ್ ಎಲ್ಲ ಪರವಾಗಿಲ್ಲ.
ಎಲ್ಲ ಹಸುಗಳು ಈಕ್ವಲ್ ಆಗಿ ಹಾಲು ಕೊಡುತ್ತಾ ಅಥವಾ ಅದ್ರಲ್ಲಿ ಏನಾದ್ರು ವ್ಯತ್ಯಾಸ ಇದೆ?
ವ್ಯತ್ಯಾಸ ಇದಮ್ಮ. ಅದರಲ್ಲಿ ಬಂದು ದೊಡ್ಡ ಹಸ HF bus ಆದರೆ ಸ್ವಲ್ಪ ಜಾಸ್ತಿ ಹಾಲು ಬರುತ್ತೆ. ಚಿಕ್ಕ ಹಸ ಆದರೆ ಸ್ವಲ್ಪ ಹಾಲು ಕಮ್ಮಿ ಬರೋದು. ದೊಡ್ಡ ಹಸ ಒಂದು 10 ಲೀಟ್ರ್ ಆದರೆ ಇನ್ನು ಚಿಕ್ಕ ಹಸ ಬಂದು 8 ಲೀಟ್ರ್ ಕರೆಯುತ್ತೆ. 8 ಲೀಟ್ರು 7 ಲೀಟ್ರು ಹಂಗೆ ಬರೋದು. ಒಂದೇ ಸತಿ ಒಂದು ಯಾವ ಹಸನು ಕರೆಯೋದಿಲ್ಲ.
ಅದು ಹೇಗೆ ಅಂದ್ರೆ ಏಜ್ ಮೇಲೆ ಡಿಪೆಂಡ್?
ಏಜ್ ಆದರೆ ಫಸ್ಟ್ ಸೂಲ್ಗೆ ಒಂದು 8 ಲೀಟ್ರ್ ಕರೆದ್ರೆ ಎರಡನೇ ಸೂಲ್ಗೆ 1 ಲೀಟ್ರ್ ಸೇರಿಸಿ ಬರ್ತದೆ, 9 ಲೀಟ್ರ್ ಬರ್ತದೆ. ಮೂರನೇ ಸೂಲ್ಗೆ ಒಂದು ಎರಡು ಒಂದು ಒಂದು ಲೀಟ್ರ್ ಸೇರಿಸಿ ಒಂದು ಹಂಗೆ ಬರ್ತದೆ. ಒಂದು ನಾಲ್ಕು ನಾಲ್ಕು ಐದು ಸೂಲಿನ ತನಕ ಚೆನ್ನಾಗಿ ಹಾಲು ಬರ್ಬೋದು. ಮುದಿ ಆದರೆ ಸ್ವಲ್ಪ ವಯಸ್ಸು ಹಾಲು ಕಮ್ಮಿ ಆಗುತ್ತೆ.
ಈಗ ಕರು ಹಾಕತ್ತೆ, ಅದು ಆವಾಗ್ಲೂನು ಹಾಲ್ ಕರಿತೀರಾ?
ಕರು ಹಾಕಿ 3 ದಿನ ಗಿಣ್ಣಲ್ಲಿರುತ್ತೆ. ಗಿಣ್ಣಲ್ಲಿ ಆದ್ಮೇಲೆ ಒಂದು ತೊಟ್ಟು ಕರಗ್ ಬಿಡ್ತೀವಿ ಹಸನ್. ಕರುಗ ಬಿಟ್ಬಿಟ್ಟು 3 ತೊಟ್ಟು ಕರಿತೀವಿ. ಅದನ್ನ 45 ದಿನ ಕರಗ ಒಂದು ತೊಟ್ಟು ಬಿಟ್ಕೊಂಡು ಹಾಲು ಕರಿತಾ ಇದೀವಿ. ಆಮೇಲೆ ಕರುನ 41 2 ತಿಂಗಳಾದ್ಮೇಲೆ ಹಾಲು ಕರಗ ಕರಗ ಹಾಲು ಬಿಡಲ್ಲ ನಾವು. ಆಮೇಲೆ ಹಾಲು ಕರೀತಾ ಇದ್ದೀವಿ. ನಾವು ಎಷ್ಟು ಲೀಟ್ರ್ ಹಾಲು ಬರ್ತದೆ ಅಷ್ಟು ಬರ್ತದೆ. 10 ಲೀಟ್ರ್ ಆದರೆ 10 ಲೀಟ್ರ್ ಬರ್ತದೆ.
ಸರ್, ನಿಮ್ದು ಫಸ್ಟ್ ಹಸು ಯಾವ್ದು?
ಈ ಹಸನೆ.
ಇದು ಫಸ್ಟ್ ಹಸ ತಗೊಬಂದಿದ್ದು. ಇದ್ರ ಹುಟ್ಟಿರೋ ಮಗಳು, ಫಸ್ಟ್ ಮಗಳು ಅದು. ಅದು ಇದು ಎರಡನೇ ಮಗಳು. ಇದು ಹುಟ್ಟಿರುವ ಇದು ಈ ಕಸು. ಆಮೇಲೆ ಇಲ್ಲಿದೆ ಆ ಲಾಸ್ಟ್ ಇದ್ದಲ್ಲ, ಆ ಲಾಸ್ಟ್ ಕಸ ಅದ್ರನ್ನ ಮಗಳು ಇದು. ಇದು ಈ ಹೊಸ. ಆಮೇಲೆ ಅದನ್ನ ಮೂರನೇ ಕರ ಇದು. ಇದು ಈ ವೈಟು I ಇದು ಈ ಹೊಸ ಇದು ಆ ಥರ ಇದೆಲ್ಲ ಆ ಹೊಸಗೆ ತಕ್ಕ ಹುಟ್ಟಿರೋದು.
ನಿಮ್ಗೆ ಯಾವ ಹಸು ತುಂಬಾ ಇಷ್ಟ? ಯಾವ್ದ್ರ ಕಡೆ ಜಾಸ್ತಿ ಅಟ್ಯಾಚ್ಮೆಂಟ್ ಇದೆ?
ನಮ್ಮ ಕಡೆ ನನಗೆ ಬಂದು ಈ ಹಸನೇ ಪ್ರೀತಿ ಜಾಸ್ತಿ.
ಏನಕ್ಕೆ?
ಯಾಕೆಂದರೆ ಇದು ಪರವಾಗಿಲ್ಲ, ಹಾಲು ಚೆನ್ನಾಗಿ ಬರುತ್ತೆ. ಇದು 30 27 ಲೀಟರ್ ಹಾಲು ಕರೀತದೆ ಅದು. ಅದರಿಂದ ಪ್ರೀತಿ ಜಾಸ್ತಿ ಆಗುತ್ತೆ.
ಇಲ್ಲೆಲ್ಲ ಯಾವ ಹಸುಗಳಿದಾವೆ?
ಇಲ್ಲಿರೋದೆಲ್ಲ ಪಳನೆ ಹಸ ಇರೋದು. ಪಳನೆ ಹಸ ಇಲ್ಲಿರೋದೆಲ್ಲ ಪಳನೆ ಹಸ. ಇಲ್ಲಿ ತುಂಬದ ಫಲ ಇನ್ನೊಂದು ಒಂದು ತಿಂಗಳ 20 ದಿನದಲ್ಲಿ ಎಲ್ಲ ಕರ ಹಾಕುತ್ತೆ. ಇಲ್ಲಿರೋದೆಲ್ಲ ಒಂದು 20 ದಿನದ ಕರ ಆಗುತ್ತೆ. ಅದೆಲ್ಲ ಇಂಜಿಸ್ ಕೊಟ್ಟು ಈಟ್ ಕೊಟ್ಟಿದ್ದೀವಿ, ಅದು ಮೂರು ಇಂಜಿ ಈಟ್ ಕೊಟ್ಟಿದ್ದೀವಿ. ಈ ಕಡೆ ಇರೋದೆಲ್ಲ ಒಂದು 20 ದಿನದಲ್ಲಿ ಕರ ಹಾಕುತ್ತೆ ಇಲ್ಲಿರೋ ಹಸೆಲ್ಲ.
ಅಲ್ಲಿರೋ ಕರು?
ಆ ಕರ ಇವತ್ತು ಹಾಕಿರೋ ಕರ ಇವತ್ತು ಬೆಳಗ್ಗೆ 5-6 ಗಂಟೆಗೆ ಹಾಕಿತ್ತು. ಓರ್ಗರ ಹಾಕಿದೆ, ಹಾಕಿ ಓರ್ಗರ ಹಾಕಿದೆ ಹಸು.
ಓಕೆ.
ಅದೆಲ್ಲ ಇಟ್ಟು ಕೊಟ್ಟಿದ್ದೀವಿ.
ಈಗ ಹಸುಗೆಲ್ಲ ಇದು ಸೀಮೆನೆಲ್ಲ ಹೇಗೆ ಹಾಕ್ಸ್?
ಇದು ನಮ್ಮ ಡೈರಿ ಕಡೆನೇ ಕೊಡಿಸ್ತಾರೆ.
ಸರ್, ಈಗ ನೀವು ಹೇಳಿದ್ರಿ ಅಲ್ವಾ KMF ಗೆ ಹಾಲು ಕೊಟ್ಟಾಗ ನಿಮಗೆ 34 ರೂಪಾಯಿ 10 ಪೈಸೆ ಕೊಡ್ತಾ ಇದಾರೆ ಅಂತ. ಅದು ಅದ್ರದ್ ಕಾಸ್ಟ್ ನಿಮಗೆ ಮತ್ತೆ ನೀವು ಮಾಡ್ತಿರೋ ಫೀಡಿಗೆ ಕೊಡೋ ಕಾಸ್ಟ್, ಓವರ್ ಆಲ್ ಎಕ್ಸ್ಪೆನ್ಸಸ್ ಅದಕ್ಕೆಲ್ಲ ಹೇಗೆ ರಿಕವರ್ ಆಗುತ್ತಾ?
ಈಗ 34 ರೂಪಾಯಿ 10 ಪೈಸೆ ಕೊಡ್ತಾ ಇದ್ದಾರೆ. ಫೀಡ್ಸ್ ಬಂದ ರೇಟು ಈಗ 1400 ರೂಪಾಯಿ, 1370 ರೂಪಾಯಿ ಅಲ್ಲಿಂದ ಕೊಡ್ತಾರೆ. 370 ರೂಪಾಯಿ ಬರ್ತದೆ. ಇಲ್ಲಿ ಡೈರಿ ಕಡೆಯಿಂದ ಡೈರಿಗೆ 1400 ರೂಪಾಯಿ ಮಾರ್ತಾ ಇದ್ದಾರೆ. ಆ ರೇಟ್ಗೂ ಈ ರೇಟ್ಗೂ ವ್ಯತ್ಯಾಸ ಆಗುತ್ತೆ. ಯಾಕಂದರೆ ಈಗ ರೈತರಿಗೆ ಈಗ ಫೀಡ್ಸ್ ರೇಟು 1400 ರೂಪಾಯಿ ಇರುತ್ತೆ. ರೇಟು ಬಂದು ಅಡ್ಜಸ್ಟ್ ಆಗಲ್ಲ. ಈಗ ತಿರ್ಗಾ ಈ 2 ರೂಪಾಯಿ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಮಗೆ 2 ರೂಪಾಯಿ ಕಮ್ಮಿ ಆದ್ರೇ ಕಷ್ಟ. ಮುಂದೆ 2 ರೂಪಾಯಿ ಸೇರಿಸ್ಕೊಟ್ರೆ ಜನಕ್ಕೂ ಒಳ್ಳೇದಾಗುತ್ತೆ. ಅದರಿಂದ ಮುಂದೆ MDM ಹತ್ರ ಹೋಗೋಕೆ ರೆಡಿ ಮಾಡ್ತಾ ಇದ್ದೀವಿ, ನೋಡ್ಕೊಂಡು ಮಾತಾಡೋಕ್ಕೆ.
ಸರ್, ಈಗ ನೀವು ಹೇಳಿದ್ರಿ ನೀವು ಹಾಲು ಒಕ್ಕೂಟದ ಅಧ್ಯಕ್ಷರಿದ್ದೀರಾ ಅಂತ. ನೀವು ಅಧ್ಯಕ್ಷರಾದ್ಮೇಲೆ ಏನೇನ್ ಚೇಂಜಸ್ ತಂದಿದ್ದೀರಾ?
ಈಗ ನಾನು ಫೆಬ್ರವರಿಲಿ ಅಧ್ಯಕ್ಷರಾದೆ. ಈಗ ಅಧ್ಯಕ್ಷರಾಗಿ ಈಗ 6ನೇ ತಿಂಗಳು 7ನೇ ತಿಂಗಳು ನಡೀತಾ ಇದೆ. ಅದು ಫಸ್ಟ್ ನಾನು ಬಂದ ಮೇಲೇ ಈ 1475 ರೂಪಾಯಿ ಫೀಡ್ಸ್ ಮಾರ್ತಾಯಿದ್ರು ಫಸ್ಟು. ಈಗ ನಾನು ಬಂದಮೇಲೆ 1400 ರೂಪಾಯಿ ಮಾಡಿದ್ದೀನಿ. ಆಮೇಲೆ 200 ml ಹಾಲು ತೆಗಿತಾಯಿದ್ರು, ಅದನ್ನು ಈಗ 30 ml ಮಾಡಿದ್ದೀನಿ. ಜನಕ್ಕೆ ಒಳ್ಳೇದಾಗಲಿ ಅಂತ ಮಾಡ್ತಾಯಿದ್ದೀನಿ.
ಈಗ ಅಧ್ಯಕ್ಷರಾಗಿ ನಿಮ್ ಮುಂದೆ ಫ್ಯೂಚರ್ ಪ್ಲಾನ್ಸ್ ಅಥವಾ ನಿಮ್ದು ವಿಷನ್ ಏನಿದೆ?
ಈಗ ಒಬ್ಬೊಬ್ಬರು ರೈತರನ್ನು ಮುಂದೆ ಆಸ ತಗೊಂಡು ಒಬ್ಬೊಬ್ಬರು ಒಬ್ಬೊಬ್ರು ನೋಡಿಕೊಂಡು ಹಸ ಹಾಲು ಹಾಕಬೇಕು. ಸಂಘದ ಕಡೆಯಿಂದನೂ ಕೂಡ ಹೆಲ್ಪ್ ಮಾಡೋಕ್ಕೆ ನೋಡ್ತಾ ಇದ್ದೀವಿ.
ಸರ್, ಈಗ ನೀವು ನಿಮ್ ಹಸುಗಳನ್ನೆಲ್ಲ ಎಲ್ಲಿ ತಗೋತೀರಾ?
ನಾವು ಫಸ್ಟ್ ಹಸ ಬಂದು ತಮಿಳ್ನಾಡು ಮುಪ್ನಾಯಕನಪಟ್ಟಿ ಅಂತ ತಗೊಬಂದಿದ್ದು. ಮೇಟೂರಿಂದ ಮುಂದೆ 25 ಕಿಲೋಮೀಟ್ರ್ ಮುಂದೆ ಇರುತ್ತೆ. ಅಲ್ಲಿ ಹೋಗಿ ಫಸ್ಟ್ ಹಸ ತಗೊಬಂದಿದ್ವಿ. ಈಗ ಜನ ಕೇಳಿದ್ರೂ ಕೂಡ ಅಲ್ಲಿಂದ ಇಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ತಕ್ಕೊಡ್ತಾ ಇದ್ದೆ ಫಸ್ಟು. ಈಗ ಹಸ ನಾನು ಹಸ ವ್ಯಾಪಾರಕ್ಕೆ ಹೋದರೆ ಹಸ ಇಲ್ಲಿ ನಮ್ಮ ಹಸ ನೋಡೋಕೆ ಆ ಜನ ಹಾಲಿಲ್ಲ. ಅದರಿಂದ ನಾನು ಹಸ ಈಗ ಇದ್ರೆ ಫೋನ್ ಮಾಡಿ ಹೇಳ್ತಾ ಇದ್ದೀನಿ, ವಾಟ್ಸಪ್ ಗ್ರೂಪ್ ಹಾಕ್ತಾ ಇದ್ದಾರೆ. ಹಸ ಇಲ್ಲಿಂದ ಫೋನ್ ತೋರಿಸ್ಕೊಡ್ತಿದ್ದೀನಿ. ಹೋಗಿ ಸೇಲಂ ವಾಳಪಾಡಿಯಲ್ಲಿ ಹೋಗಿ ತಗೊಬರ್ತಾರೆ. ಈಗ ವಾಳಪಾಡಿಯಿಂದ ಹಸ ಬರ್ತದೆ.
ಅಂದ್ರೆ ಇವಾಗ ನಿಮ್ ಊರಲ್ಲಿ ಬೇರೆ ಸದಸ್ಯರೆಲ್ಲ ಲೈಕ್ ಹೆಂಗ್ ತಗೋತಾರೆ?
ಅವರು ಹೋದ್ರೆ ಈರೋಡು ಹೋಗ್ತಾರೆ, ಈರೋಡು ಅದು ಬಿಟ್ಟರೆ ಈಗ ಸೇಲಂ ವಾಳಪಾಡಿಗೆ ಹೋಗ್ತಾರೆ, ಹೋಗ್ತಾ ಇದ್ದಾರೆ. ಈಗ ಕೂಡ ಹೋದ ವಾರ ಕೂಡ 3 ಹಸ ಬಂತು.
ಈಗ ಹಸು ತಗೋತಾ ಇರ್ಬೇಕಾದ್ರೆ ನೀವೇನೇನ್ ನೋಡ್ತೀರಾ ಅಥವಾ ಏನ್ ನೋಡ್ಬೇಕು?
ಹಸ ತಕೋಬೇಕಾದ್ರೆ ಫಸ್ಟು ವಯಸ್ಸು ನೋಡಬೇಕು. ನಮಗೆ ಫಸ್ಟ್ ಎರಡಲ್ಲಿ ತಗೋಬಿಟ್ರೆ 10 ಕರ ತನಕ ಇಟ್ಕೋಬೋದು. ಅದ್ರ ಹಸ ಅಲ್ಲಿ ನೋಡಬೇಕು. ಆಮೇಲೆ ಇದು ಸುಳಿ ಅಂತಾರೆ, ಆ ಸುಳಿ ನೋಡಬೇಕು ಕರೆಕ್ಟಾಗಿ. ಕರೆಕ್ಟಾಗಿ ಇಲ್ಲಿಂದ ಇಲ್ಲಿದ್ರೆ ಮಾತ್ರ ಅದು ನಮಗೆ ಇಲ್ಲಿದ್ರೆ ಪಾದಾಳ ಸುಳಿ ಅಂತಾರೆ, ಇಲ್ಲಿ ಇರಬಾರ್ದು, ಇಲ್ಲಿದ್ರೆ ಮಾತ್ರ ಸುಳಿ ಕರೆಕ್ಟಾಗಿ ಅಂತಾರೆ. ಆ ಥರ ನಮಗೆ ಎರಡಲ್ಲಿಂದ ತಕ್ಕೊಂಡ್ರೆ 10 ಕರ ತನಕ ಇಟ್ಕೋಬೋದು. ಆಮೇಲೆ ಬೇರೆ ಕಡೆ ಬೇರೆಯವರು ಹೋದರೆ ಸ್ವಲ್ಪ ಜೋಪಾನಾಗಿರ್ಬೇಕು, ಇಲ್ಲಾಂದ್ರೆ ತೊಟ್ಟಿ ಇಂಜಿಸ್ ಹಾಕ್ಬಿಡ್ತಾರೆ. ಇಂಜಿಸ್ ಹಾಕ್ಬಿಟ್ರೆ ತೊಟ್ಟು ನಾಲೆನೇ ಕರ ಹಾಕೋ ಥರ ಆಗುತ್ತೆ, ಕಾಣುತ್ತೆ. ಆಮೇಲೆ ಇಲ್ಲಿ ಬಂದು ಹಸ ಸತ್ತೋಗ್ಬಿಡುತ್ತೆ. ಆ ಥರ ನಡೆದಿದೆ. ಅದನ್ನು ನಾವು ಹಸ ತಗೋವಾಗ ಜೋಪಾನವಾಗಿ ತಗೋಬೇಕು.
ಸರ್, ಈಗ ನೀವು ಹಸು ತಗೋತಾ ಇರ್ಬೇಕಾದ್ರೆ ನಿಮಗ್ ಕೊಟ್ಬಿಟ್ಟು ಯಾರಾದ್ರೂ ಮೋಸ ಮಾಡಿದಾರಾ?
ಆಗಿದಮ್ಮ. ಅದು ಫಸ್ಟು ನಾನು ಏನು ಹಿಂದೆ ಇಲ್ಲಿ ನಮ್ಮ ಪಕ್ಕದಲ್ಲಿ ಒಂದು 40 ಕಿಲೋಮೀಟ್ರ್ ಮುಂದೆ ಹಿಂದೋಡಿ ಅಂತ ಒಂದು ಊರಿದೆ. ಅಲ್ಲಿ ಫಸ್ಟ್ ಫಸ್ಟ್ 19,000ಕ್ಕೆ ಹಸ ತಗೊಂಡೆ. ಅದು ನೋಡುವಾಗ ಕೆಚ್ಚಲಿ ಪಾಟಿತ್ತು. ಆ ಕೆಚ್ಚಲಿ ಒಳಗಡೆ ತೂತಾಗಿ ಹುಳ ಇಟ್ಟಿತ್ತು, ನಾನು ನೋಡಿಲ್ಲ. ಇಲ್ಲಿ ಬಂದು 10 ದಿನ ಕಳೆದು ಒಂದು ವಾಸನೆ ಹೊಡೆದು ನೋಡುವಾಗ ಅಲ್ಲಿ ಹುಳುಗಳು ಇತ್ತು ಒಳಗಡೆ. ಆಮೇಲೆ ಅದನ್ನ ರೆಡಿ ಮಾಡೋಕೆ ಹೋಗುವಾಗ ಹಸ ಕಣ್ಣು ಒಂದು ಕಣ್ಣು ಕಣ್ಣು ಹೊಂಟೋಯ್ತು. ಆಮೇಲೆ ಅದನ್ನ ಇಲ್ಲಿ ರೆಡಿಯಾಗಿ ಕಣ್ಣು ಹೋಗಿ ಹೋದ್ಮೇಲೆ ಹಸನ ಮಾರೇ ಬಿಟ್ಟೆ ಅದನ್ನು.
ಈಗ ನೀವು ನಿಮ್ಮ ಹತ್ರ ಯಾರಾದ್ರೂ ಹಸು ತಗೊಂಡ್ ಹೋಗಿರ್ತಾರೆ, ಅವರು ಸ್ವಲ್ಪ ದಿನ ಬಿಟ್ಟು ಆಮೇಲೆ ಬಂದು ವಾಪಸ್ ಕೊಡು
ಆ ಥರ ಇನ್ನು ನಾನು ಹಸ ಮಾರಿ ರಿಟರ್ನ್ ಒಂದು ಹಸನು ಬಂದಿಲ್ಲ. ನಾನು ಈಗ ಹಸ ನಾನು ತುಂಬ ಜನ ಕೇಳ್ತಾರೆ, ಕರುಗಳು ಕರಾದ್ರೆ ಕೊಡು, ನಿಮ್ಮ ಹತ್ರ ತಕೊಂಡು ಸಾಕ್ಬೇಕಂತ. ನಾನು ಈಗ ಸದ್ಯಕ್ಕೆ ಫಾರ್ಮ್ ಮುಂದೆ ಹೋಗ್ಬೇಕಂತ ನಾನು ಯಾವುದನ್ನು ಮಾರಕ್ಕೆ ರೆಡಿ ಆಗಿಲ್ಲ.
ಸ್ವಲ್ಪ ಒಂದು 100 ಹಸ ಆದರೂ ಮಾಡಬೇಕು ಅಂತ ನನ್ನ ಅನಿಸಿಕೆ ಇದೆ.
ಸರ್, ಈಗ ನೀವ್ ಹೇಳಿದ್ರಿ 100 ಹಸು ಅಂತ ನಿಮ್ದು ಪ್ಲಾನ್ ಇದೆ ಅಂತ. ಈಗ ನೀವು ನಿಮ್ ಜನರೇಷನ್ ಅಷ್ಟೇ ಸಾಕು ಅಂತ ಅನ್ಕೋತೀರಾ, ಅಥವಾ ನೀವು ಮುಂದೆ ನಿಮ್ ಮಕ್ಳು ಅಥವಾ ಮುಂದೆ ಇನ್ನ ಹಂಗೆ ಅದನ್ನ ಗ್ರೋ ಮಾಡ್ತಾರೆ ಅಂತ ಪ್ಲಾನ್ ಇದೆಯಾ ಅಥವಾ?
ಅದು ಮುಂದೆ ನಡ್ಕೊಂಡು ಹೋಗ್ಬೇಕು ಅಂತಾನೆ ನನ್ನ ಆಸೆ ಇದೆ. ಅವನು ಈಗ ನಮ್ಮ ಹುಡುಗನೇ ಈಗ ಎಲ್ಲರೂ ನೋಡ್ಕೊಂಡಿದ್ದಾನೆ. ಅದರಿಂದ ಅವನು ಮುಂದೆ ನಡ್ಕೊಂಡು ಹೋಗಿ ಹಸನ್ನು ಜಾಸ್ತಿ ಮಾಡ್ಕೊಂಡು ಹೋಗಂತ ನನ್ನ ಆಸೆ ಇದೆ.
ಈಗ ನಾಡ ಔಷಧಿ ಅಂತ ಹೇಳಿದ್ರಿ, ಅಂದ್ರೆ ಏನು, ಹೇಗೆ?
ಅಲೋವೆರಾ, ಅರಿಶಿನ ಪುಡಿ, ಸುಣ್ಣ, ಅದು ಮೂರು ಮಿಕ್ಸ್ ಮಾಡಿ ತೊಟ್ಟಿಗೆ ಹಾಕ್ಬೇಕು. ಒಳಗಡೆ ನಿಂಬೆ ಹಣ್ಣನ್ನ ಕುಯ್ದು ಒಳಗಡೆ ಹೊಟ್ಟೆಗೆ ಕೊಡಬೇಕು. ಕೊಟ್ಟರೆ ಅದು ಇದು ಎದೆ ಬಾವಿಗೆ ರೆಡಿ ಆಗುತ್ತೆ. ಎದೆ ಬಾವು ರೋಗ ರೆಡಿ ಆಗುತ್ತೆ.
ಈಗ TFA ಅಂತ ಒಂದು ಆ್ಯಪ್ ಇದೆ. ಆ ಆ್ಯಪ್ ಅಲ್ಲಿ ಈಗ ನೀವು ಹಸು ಕೊಂಡ್ಕೊಳ್ಳೋದಿರ್ಲಿ ಅಥವಾ ಮಾರೋದಿರ್ಲಿ, ಅದ್ರದ್ ಬಗ್ಗೆ ಎಲ್ಲ ಮಾಹಿತಿ ಅದ್ರಲ್ಲಿ ನಿಮಗೆ ಸಿಗುತ್ತೆ. ಆ ತರ ಇದ್ದಾಗ ನಿಮ್ಮ ಅದ್ರ ಬಗ್ಗೆ ಅನ್ಸಿಕೆ ಏನು?
ಅದು ಆಪ್ ಬಂದಮೇಲೆ ನಮಗೆ ತಗೊಳಕ್ಕೂ ತಿರ್ಗಾ ಮಾರಕ್ಕೂ ಅನುಕೂಲ ಆಗುತ್ತೆ. ಅದು ಬಂದಮೇಲೆ, ಆ ಆಪ್ ಬಂದಮೇಲೆ ಹಸ ಇಲ್ಲಿ ನೋಡಿಕೊಂಡು ಜನಕ್ಕೆ ಹೇಳ್ಬೋದು, ಆ ಆಪ್ ನೋಡ್ಕೊಂಡು ಇಲ್ಲಿ ಹಸ ಇದೆ ಅಂತ. ಅದು ಬಂದಮೇಲೆ ಪರವಾಗಿಲ್ಲ ಅಂತ ನನಗೆ ಅನಿಸುತ್ತೆ. ನಿಮ್ಮ ಆ್ಯಪಲ್ಲಿ ಹಸುಗಳ ಬಗ್ಗೆ ಮಾಹಿತಿ ಸಿಕ್ಕುತ್ತಾ?
ಹೌದು ಸರ್, ಈಗ ಹಸುಗಳ ಬಗ್ಗೆ ಅಂದ್ರೆ ಅದ್ರದ್ದು ಫೋಟೋ ಎಲ್ಲ, ವಿಡಿಯೋ ಎಲ್ಲ, ಅದ್ರ ಬಗ್ಗೆ ಡೀಟೇಲ್ಸ್, ಹಸು ಎಷ್ಟು ವಯಸ್ಸು, ಅದು ಇದು ಅಂತೆಲ್ಲ ಹೇಳಿ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಆ್ಯಪ್ ಅಲ್ಲಿ ಸಿಗುತ್ತೆ.
ಓಕೆ, ಆ ಥರ ಇದ್ದರೆ ನಮಗೂ ಅನುಕೂಲ ಆಗುತ್ತೆ, ಜನಕ್ಕೆ ಹೇಳ್ಬೋದು. ಅದ್ರ ಮುಂದೆ ನಾನು ಜನಕ್ಕೆ ಹೇಳ್ತೀನಿ, ಅದು ನಿಮ್ಮ ಇದನ್ನ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಈಗ ಹಸ ತಗೋಬೇಕಾದ್ರೆ ಅವ್ರನ್ನ ಹೆಂಗೆ ಸಂಪರ್ಕ ಮಾಡೋದು?
ನೀವು ಅವ್ರಿಗೆ ಆ್ಯಪ್ ಅಲ್ಲಿ ಡೈರೆಕ್ಟ್ ಆಗಿ ಬಯರ್ ಅಥವಾ ಸೆಲ್ಲರ್ ಜೊತೆ ಡೈರೆಕ್ಟ್ ಆಗಿ ನೀವು ಮೆಸೇಜ್ ಮಾಡ್ಬೋದು, ಅವ್ರ ಜೊತೆ ಚಾಟ್ ಮಾಡ್ಬೋದು ಅದ್ರಲ್ಲಿ.
ಆ ಥರ ನಮ್ಗೆ ತುಂಬ ಅನುಕೂಲ ಆಗುತ್ತೆ. ಜನಕ್ಕೆ ಹೇಳಿ ನಿಮ್ಮ ಹತ್ರ ನಾವು ಹಸ ತಗೊಳ್ಳೋಕೆ ವ್ಯವಸ್ಥೆ ಮಾಡಿ ಕೊಡ್ತೀವಿ. ಯಾವುದಾದ್ರು ಚಾರ್ಜಸ್ ಇದೆಯಾ?
ಇಲ್ಲ, ಯಾವುದೇ ತರ ಚಾರ್ಜಸ್, ಬ್ರೋಕರೇಜ್ ಫೀಸು ಯಾವುದೂ ಇಲ್ಲ ಇದ್ರಲ್ಲಿ.
ಓಕೆ, ಒಳ್ಳೇದಾಗುತ್ತೆ. ನಾನು ವ್ಯವಸ್ಥೆ ಮಾಡಿ ಜನನ ನಿಮ್ಮ ಹತ್ರ ಭೇಟಿ ಮಾಡೋಕ್ಕೆ ರೆಡಿ ಮಾಡ್ತೀನಿ.
ಜ್ಞಾನ ಪ್ರಕಾಶ್ ಅವರ ಡೈರಿ ಫಾರ್ಮಿಂಗ್ ಜರ್ನಿ ತರ ಇನ್ನ ಸ್ಟೋರೀಸ್ಗಾಗಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರೋ ಆ್ಯಪ್ ಲಿಂಕ್ನ ಡೌನ್ಲೋಡ್ ಮಾಡಿ.